Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ನೀವು ಆಧ್ಯಾತ್ಮಿಕ ಗುಪ್ತ ರಕ್ಷಣಾ ದಳದ ಯೋಧರಾಗಿದ್ದೀರಾ. ನೀವು ಆತ್ಮಿಕ ಗುಪ್ತ ರಕ್ಷಣಾ ದಳದ ಯೋಧರಾಗಿದ್ದೀರಾ. ನೀವೀಗ ಇಡೀ ಜಗತ್ತನ್ನು ರಕ್ಷಣೆ ಮಾಡಬೇಕು. ಮುಳುಗಿರುವ ನೌಕೆಯನ್ನು ನೀವೀಗ ಪಾರು ಮಾಡಬೇಕು. ಇಂದಿನ ಪ್ರಶ್ನೆಯಾಗಿದೆ, ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಯಾವ ಒಂದು ವಿಶ್ವವಿದ್ಯಾಲಯವನ್ನು ತೆರೆಯುತ್ತಾರೆ? ಅಂತಹ ವಿಶ್ವವಿದ್ಯಾಲಯ ಇಡೀ ಕಲ್ಪದಲ್ಲಿ ಯಾವ ಸಮಯದಲ್ಲೂ ಕೂಡ ಇರುವುದಿಲ್ಲ. ಉತ್ತರ, ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುವಂತಹ ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯವನ್ನು ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ತೆರೆಯುತ್ತಾರೆ. ಅಥವಾ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುವಂತಹ ಪರಮಾತ್ಮ ತಂದೆಯ ಕಾಲೇಜನ್ನು ಪರಮಾತ್ಮ ತಂದೆ ಸಂಗಮ ಯುಗದಲ್ಲೇ ತೆರೆಯುತ್ತಾರೆ. ಇಂತಹ ವಿಶ್ವವಿದ್ಯಾಲಯ ಇಡೀ ಕಲ್ಪದಲ್ಲಿ ಬೇರೆ ಯಾವ ಸಮಯದಲ್ಲೂ ಇರುವುದಿಲ್ಲ. ಈ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣವನ್ನು ಕಲಿತು ನೀವು ಡಬ್ಬಲ್ ಕಿರೀಟಧಾರಿಗಳು, ಅಂದರೆ ರಾಜರಿಗೆ ರಾಜರಾಗುತ್ತೀರಾ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳನ್ನು ಪರಮಾತ್ಮ ತಂದೆ ಮೊದಲು ಕೇಳುತ್ತಾರೆ, ಯಾವಾಗ ನೀವು ಇಲ್ಲಿ ಬಂದು ಕುಳಿತುಕೊಳ್ಳುತ್ತೀರೋ ಆಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ ತಾನೆ? ಏಕೆಂದರೆ ಇಲ್ಲಿ ಮಧುಬನದಲ್ಲಿ ನಿಮಗೆ ಯಾವುದೇ ಪ್ರಕಾರದ ಉದ್ಯೋಗ ವ್ಯವಹಾರ ಇಲ್ಲ. ಮಧುಬನದಲ್ಲಿ ನಿಮಗೆ ಯಾವ ಮಿತ್ರ ಸಂಬಂಧಿಗಳೂ ಕೂಡ ಇಲ್ಲ. ನಾವು ಬೇಹದ್ದಿನ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಬರುತ್ತೇವೆ ಎಂದು ನೀವು ವಿಚಾರವನ್ನು ಮಾಡಿಕೊಂಡು ಮಧುಬನಕ್ಕೆ ಬರುತ್ತೀರಾ. ನಾನು ಬೇಹದ್ದಿನ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಹೋಗುತ್ತಿದ್ದೇನೆ ಎಂದು ಯಾರು ಹೇಳುತ್ತಾರೆ? ಆತ್ಮ ಶರೀರದ ಮೂಲಕ ಹೇಳುತ್ತದೆ. ಪಾರಲೌಕಿಕ ತಂದೆ ಈ ಶರೀರದ ಆಧಾರವನ್ನು ತೆಗೆದುಕೊಂಡಿದ್ದಾರೆ. ಈ ಶರೀರದ ಮೂಲಕ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಒಮ್ಮೆ ಮಾತ್ರ ಬೇಹದ್ದಿನ ತಂದೆ ಬಂದು ಈ ರೀತಿ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಾರೆ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ನೌಕೆ ಪಾರಾಗುತ್ತದೆ. ಪ್ರತಿಯೊಬ್ಬರ ನೌಕೆ ಈಗ ಮುಳುಗಿಬಿಟ್ಟಿದೆ. ಯಾರು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತಾರೋ ಅಷ್ಟು ಅವರ ನೌಕೆ ಪಾರಾಗುತ್ತದೆ. ಗಾಯನ ಕೂಡ ಇದೆ, ಹೇ ಅಂಬಿಗ ನನ್ನ ನೌಕೆಯನ್ನು ಪಾರು ಮಾಡಿ ಎಂದು. ವಾಸ್ತವದಲ್ಲಿ ಪ್ರತಿಯೊಬ್ಬರೂ ಸ್ವಯಂನ ಪುರುಷಾರ್ಥದಿಂದ ಪಾರಾಗಿ ಹೋಗಬೇಕು. ಹೇಗೆ ಈಜುವುದನ್ನು ಕಲಿಸುತ್ತಾರೆ, ನಂತರ ಯಾರು ಈಜುವುದನ್ನು ಕಲಿಯುತ್ತಾರೋ ಅವರು ತಮ್ಮಷ್ಟಕ್ಕೆ ತಾವೇ ಈಜಲು ಪ್ರಾರಂಭ ಮಾಡುತ್ತಾರೆ. ಅದೆಲ್ಲ ಸ್ಥೂಲ ಮಾತಾಗಿದೆ. ಇಲ್ಲಿ ನಿಮ್ಮ ಮಾತು ಆತ್ಮಿಕ ಮಾತಾಗಿದೆ. ನಿಮಗೆ ಗೊತ್ತಿದೆ, ಆತ್ಮ ಈಗ ಸಂಪೂರ್ಣ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದೆ, ಅಂದರೆ ವಿಕಾರ ಅನ್ನುವ ಕೊಳಕಿನಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ಜಗತ್ತಿನಲ್ಲಿ ಜಿಂಕೆಯ ಉದಾಹರಣೆಯನ್ನು ನೀಡುತ್ತಾರೆ. ನೀರು ಎಂದು ತಿಳಿದುಕೊಂಡು ಜಿಂಕೆ ಕೆಸರಿನಲ್ಲಿ ಕಾಲನ್ನು ಇಡುತ್ತದೆ. ಅಲ್ಲಿ ನೀರು ಇರುವುದಿಲ್ಲ, ಕೆಸರು ಇರುತ್ತದೆ. ನಂತರ ಜಿಂಕೆ ಆ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೆ. ಕೆಲವೊಮ್ಮೆ ಕೆಲವೊಮ್ಮೆ ಹಡಗುಗಳು, ಮೋಟಾರ್ಗಳು ಕೂಡ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೆ. ನಂತರ ಆ ಹಡಗನ್ನು ಅಥವಾ ಮೋಟಾರನ್ನು ರಕ್ಷಣೆ ಮಾಡುತ್ತಾರೆ. ಆ ರೀತಿ ರಕ್ಷಣೆಯನ್ನು ಮಾಡುವಂತವರು ರಕ್ಷಣಾ ದಳದ ಯೋಧರಾಗಿದ್ದಾರೆ. ನೀವು ಆತ್ಮಿಕ ಯೋಧರಾಗಿದ್ದೀರಾ. ನಿಮಗೆ ಗೊತ್ತಿದೆ, ಎಲ್ಲರೂ ಮಾಯೆಯ ಕೆಸರಿನಲ್ಲಿ ಬಹಳಷ್ಟು ಸಿಕ್ಕಿ ಹಾಕಿಕೊಂಡಿದ್ದಾರೆ. ಇದಕ್ಕೆ ಮಾಯೆಯ ಕೆಸರು ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಈ ಕೆಸರಿನಿಂದ ಹೇಗೆ ಮುಕ್ತ ಆಗಬಹುದು ಎಂದು. ಲೌಕಿಕ ಜಗತ್ತಿನಲ್ಲೂ ಕೂಡ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಂತಹ ವ್ಯಕ್ತಿಗಳನ್ನು ರಕ್ಷಣೆ ಮಾಡುತ್ತಾರೆ. ಅಲ್ಲಿ ಸಹಾಯದ ಅವಶ್ಯಕತೆ ಇರುತ್ತದೆ. ವ್ಯಕ್ತಿಗೆ ವ್ಯಕ್ತಿಯ ಸಹಾಯದ ಅವಶ್ಯಕತೆ ಲೌಕಿಕ ಜಗತ್ತಿನಲ್ಲಿ ಇರುತ್ತದೆ. ಇಲ್ಲಿ ಪುನಃ ಆತ್ಮ ಹೋಗಿ ಸಂಪೂರ್ಣ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ಪರಮಾತ್ಮ ತಂದೆ ನಮಗೆ ಮಾರ್ಗದ ಬಗ್ಗೆ ತಿಳಿಸುತ್ತಾರೆ. ನೀವೀಗ ಈ ಕೆಸರಿನಿಂದ ಹೇಗೆ ಮುಕ್ತ ಆಗಬಹುದು ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ನೀವೀಗ ಸ್ವಯಂಗೂ ಮತ್ತು ಅನ್ಯರಿಗೂ ಮಾರ್ಗದ ಬಗ್ಗೆ ತಿಳಿಸಬೇಕು. ಅಂದರೆ ನಿಮ್ಮ ನೌಕೆ ಈ ವಿಷದ ಸಾಗರದಿಂದ ಪಾರಾಗಿ ಹೇಗೆ ಕ್ಷೀರ ಸಾಗರಕ್ಕೆ ಹೋಗಬಹುದು ಎಂದು ನೀವು ಸ್ವಯಂಗೆ ಮತ್ತು ಅನ್ಯರಿಗೆ ತಿಳಿಸಬೇಕು. ಸತ್ಯುಗಕ್ಕೆ ಕ್ಷೀರ ಸಾಗರ ಎಂದು ಕರೆಯಲಾಗುತ್ತದೆ. ಅಂದರೆ ಸತ್ಯುಗಕ್ಕೆ ಸುಖದ ಸಾಗರ ಎಂದು ಕರೆಯಲಾಗುತ್ತದೆ. ಈಗ ಈ ಜಗತ್ತು ದುಃಖದ ಸಾಗರ ಆಗಿದೆ. ರಾವಣ ದುಃಖದ ಸಾಗರದಲ್ಲಿ ಮುಳುಗಿಸುತ್ತಾರೆ. ಪರಮಾತ್ಮ ತಂದೆ ಬಂದು ಸುಖದ ಸಾಗರಕ್ಕೆ ಕರೆದುಕೊಂಡು ಹೋಗುತ್ತಾರೆ. ನಿಮಗೆ ಆತ್ಮಿಕ ರಕ್ಷಣಾ ದಳದ ಯೋಧರು ಎಂದು ಕರೆಯಲಾಗುತ್ತದೆ. ನೀವೀಗ ಶ್ರೀಮತದಂತೆ ಎಲ್ಲರಿಗೂ ಮಾರ್ಗದ ಬಗ್ಗೆ ತಿಳಿಸುತ್ತೀರಾ. ಪ್ರತಿಯೊಬ್ಬರಿಗೂ ನೀವು ತಿಳಿಸುತ್ತೀರಾ. ಇಬ್ಬರು ತಂದೆಯರು ಇದ್ದಾರೆ. ಒಬ್ಬರು ಹದ್ದಿನ ತಂದೆ, ಇನ್ನೊಬ್ಬರು ಬೇಹದ್ದಿನ ತಂದೆ. ಲೌಕಿಕ ತಂದೆ ಇದ್ದರೂ ಕೂಡ ಎಲ್ಲರೂ ಆ ಪಾರಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ. ಆದರೆ ಆ ಪಾರಲೌಕಿಕ ತಂದೆಯ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆ ಇಲ್ಲಿ ಯಾರ ನಿಂದನೆಯನ್ನೂ ಕೂಡ ಮಾಡುವುದಿಲ್ಲ. ಆದರೆ ತಂದೆ ನಾಟಕದ ರಹಸ್ಯವನ್ನು ತಿಳಿಸುತ್ತಾರೆ. ಮಕ್ಕಳಿಗೆ ಅರ್ಥವನ್ನು ಮಾಡಿಸುವುದಕ್ಕೋಸ್ಕರ ತಂದೆ ತಿಳಿಸುತ್ತಾರೆ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಪಂಚವಿಕಾರ ಅನ್ನುವ ಕೆಸರಿನಲ್ಲಿ ಸಿಕ್ಕಿಹಾಕಿಕೊಂಡು ಅಸುರಿ ಸಂಪ್ರದಾಯದವರಾಗಿದ್ದಾರೆ ಎಂದು. ಅಸುರಿ ಸಂಪ್ರದಾಯದವರು ಹೋಗಿ ದೈವಿ ಸಂಪ್ರದಾಯದವರಿಗೆ ನಮಸ್ಕಾರವನ್ನು ಮಾಡುತ್ತಾರೆ. ಏಕೆಂದರೆ ದೈವಿ ಸಂಪ್ರದಾಯದವರು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದಾರೆ. ಸನ್ಯಾಸಿಗಳಿಗೂ ಕೂಡ ನಮಸ್ಕಾರವನ್ನು ಮಾಡುತ್ತಾರೆ.
ಸನ್ಯಾಸಿಗಳು ಮನೆ ಮತ್ತು ವ್ಯವಹಾರವನ್ನು ಬಿಟ್ಟು ಹೋಗುತ್ತಾರೆ, ಪವಿತ್ರರಾಗಿ ಇರುತ್ತಾರೆ. ಆ ಸನ್ಯಾಸಿಗಳಿಗೂ ಮತ್ತು ದೇವತೆಗಳಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ದೇವತೆಗಳ ಜನ್ಮ ಯೋಗದ ಶಕ್ತಿಯಿಂದ ಆಗುತ್ತದೆ. ಈ ಎಲ್ಲಾ ಜ್ಞಾನದ ಮಾತಿನ ಬಗ್ಗೆ ಬೇರೆ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಹೇಳುತ್ತಾರೆ ಈಶ್ವರನ ಗತಿ ಮತ್ತು ಮತ ಭಿನ್ನ ಆಗಿದೆ, ಈಶ್ವರನ ಅಂತ್ಯವನ್ನು ಹುಡುಕಲು ಸಾಧ್ಯ ಇಲ್ಲ ಎಂದು. ಕೇವಲ ಈಶ್ವರ ಅಥವಾ ಭಗವಂತ ಎಂದು ಕರೆದಾಗ ತಂದೆಯ ಬಗ್ಗೆ ಅಷ್ಟೊಂದು ಪ್ರೀತಿ ಜಾಗೃತ ಆಗಲು ಸಾಧ್ಯ ಇಲ್ಲ. ಆದ್ದರಿಂದ ಬಹಳ ಒಳ್ಳೆಯ ಶಬ್ದ ಅಂದರೆ ಬಾಬಾ ಅನ್ನುವ ಶಬ್ದ ಆಗಿದೆ. ಮನುಷ್ಯರಿಗೆ ಬೇಹದ್ದಿನ ತಂದೆಯ ಬಗ್ಗೆ ಗೊತ್ತಿಲ್ಲ. ಅಂದ ಮೇಲೆ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳದೇ ಇರುವ ಕಾರಣ ಮನುಷ್ಯರು ಅನಾಥರಾಗಿದ್ದಾರೆ. ಮ್ಯಾಗಝಿನಲ್ಲೂ ಕೂಡ ಬಂದಿದೆ, ಮನುಷ್ಯರು ಏನನ್ನು ಹೇಳುತ್ತಾರೆ ಮತ್ತು ಭಗವಂತ ತಂದೆ ಏನನ್ನು ಹೇಳುತ್ತಾರೆ ಎಂದು. ಪರಮಾತ್ಮ ತಂದೆ ಎಂದು ಯಾರಿಗೂ ನಿಂದನೆಯನ್ನು ಮಾಡುವುದಿಲ್ಲ. ತಂದೆ ಮಕ್ಕಳಿಗೆ ಜ್ಞಾನದ ಮಾತನ್ನು ತಿಳಿಸುತ್ತಾರೆ, ಏಕೆಂದರೆ ತಂದೆಗೆ ಎಲ್ಲರ ಬಗ್ಗೆ ಗೊತ್ತಿದೆ. ಮಕ್ಕಳಿಗೆ ತಿಳಿಸುವುದಕ್ಕೋಸ್ಕರ ತಂದೆ ಇವರಲ್ಲಿ ಅಸುರಿ ಗುಣ ಇದೆ, ಇಂಥವರು ಪರಸ್ಪರ ಜಗಳವನ್ನು ಮಾಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ಇಲ್ಲಿ ನೀವು ಜಗಳವನ್ನು ಮಾಡುವ ಅವಶ್ಯಕತೆಯೇ ಇಲ್ಲ. ಕಲಿಯುಗಿ ಜಗತ್ತಿನಲ್ಲಿ ಕೌರವರು ಇದ್ದಾರೆ, ಅಂದರೆ ಅಸುರಿ ಸಂಪ್ರದಾಯದವರು ಇದ್ದಾರೆ. ಇಲ್ಲಿ ದೈವಿ ಸಂಪ್ರದಾಯದವರು ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮನುಷ್ಯರು ಮನುಷ್ಯರಿಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಸಲು ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಈ ಸಮಯದಲ್ಲಿ ಪರಮಾತ್ಮ ತಂದೆ ಆತ್ಮರಿಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ದೇಹಾಭಿಮಾನಿಗಳಿಗೂ ಆತ್ಮ ಅಭಿಮಾನಿಗಳಿಗೂ ಎಷ್ಟೊಂದು ಅಂತರ ಇದೆ ನೋಡಿ. ದೇಹಾಭಿಮಾನಕ್ಕೆ ವಶಾಗಿ ನೀವು ಕೆಳಗಡೆ ಬೀಳುತ್ತಾ ಬಂದಿದ್ದೀರಾ. ಪರಮಾತ್ಮ ತಂದೆ ಕೇವಲ ಒಮ್ಮೆ ಬಂದು ನಿಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಸತ್ಯುಗದಲ್ಲಿ ನೀವು ದೇಹದ ಜೊತೆಗೆ ಸಂಬಂಧವನ್ನು ಇಟ್ಟುಕೊಳ್ಳುವುದಿಲ್ಲ ಎಂದು ತಿಳಿದುಕೊಳ್ಳಬೇಡಿ. ದೇಹದ ಜೊತೆಗೆ ಸತ್ಯುಗದಲ್ಲೂ ಸಂಬಂಧ ಇರುತ್ತದೆ. ಇನ್ನು ಆತ್ಮನಾದ ನಾನು ಪರಂಪಿತಾ ಪರಮಾತ್ಮ ತಂದೆಗೆ ಸಂತಾನನಾಗಿದ್ದೇನೆ ಅನ್ನುವ ಜ್ಞಾನ ಸತ್ಯುಗದಲ್ಲಿ ಇರುವುದಿಲ್ಲ. ಈ ಜ್ಞಾನ ಈಗ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ನಂತರ ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ. ನೀವೀಗ ಶ್ರೀಮತದಂತೆ ನಡೆದು ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಬರುವುದೇ ರಾಜಯೋಗವನ್ನು ಕಲಿಸುವುದಕ್ಕೋಸ್ಕರ. ಜಗತ್ತಿನಲ್ಲಿ ಬೇರೆ ಯಾವ ಸ್ಥಾನದಲ್ಲೂ ಇಂತಹ ಜ್ಞಾನದ ಶಿಕ್ಷಣ ಇರುವುದಿಲ್ಲ. ಸತ್ಯುಗದಲ್ಲಿ ಡಬ್ಬಲ್ ಕಿರೀಟಧಾರಿ ರಾಜರು ಇರುತ್ತಾರೆ. ನಂತರ ಸಿಂಗಲ್ ಕಿರೀಟಧಾರಿಗಳ ರಾಜ್ಯ ನಡೆಯುತ್ತದೆ. ಈ ಸಮಯದಲ್ಲಿ ಸಿಂಗಲ್ ಕಿರೀಟಧಾರಿಗಳ ರಾಜ್ಯ ಕೂಡ ಇಲ್ಲ. ಈ ಸಮಯದಲ್ಲಿ ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ನಡೆಯುತ್ತಿದೆ. ಈಗ ಮಕ್ಕಳಾದ ನೀವು ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯುತ್ತೀರಾ. ಈ ವಿಶ್ವವಿದ್ಯಾಲಯಕ್ಕೆ ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಎಂದು ಕರೆಯಲಾಗುತ್ತದೆ. ಇಲ್ಲಿ ನಿಮ್ಮ ಹೆಸರನ್ನೂ ಕೂಡ ಬರೆಯಲಾಗಿದೆ. ಜಗತ್ತಿನ ಜನ ಬಲೆ ಗೀತಾ ಪಾಠಶಾಲೆ ಎಂದು ಹೆಸರನ್ನು ಇಡುತ್ತಾರೆ.
ಆದರೆ ಆ ಲೌಕಿಕ ಜಗತ್ತಿನ ಗೀತಾ ಪಾಠಶಾಲೆಯಲ್ಲಿ ಶಿಕ್ಷಣವನ್ನು ಕಲಿಸುವಂತವರು ಯಾರಾಗಿದ್ದಾರೆ? ಅವರು ಶ್ರೀಕೃಷ್ಣ ಭಗವಾನ್ ವಾಚ್ ಎಂದು ಹೇಳುತ್ತಾರೆ. ಈಗ ಶ್ರೀಕೃಷ್ಣ ಅಂತೂ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಸ್ವಯಂ ಪಾಠಶಾಲೆಗೆ ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ಹೋಗುತ್ತಾರೆ. ಸತ್ಯುಗದಲ್ಲಿ ರಾಜಕುಮಾರ ಮತ್ತು ರಾಜಕುಮಾರಿ ಹೇಗೆ ಶಾಲೆಗೆ ಹೋಗುತ್ತಾರೆ? ಸತ್ಯುಗದಲ್ಲಿ ಬೇರೆ ಭಾಷೆಯೇ ಇರುತ್ತದೆ. ಸಂಸ್ಕೃತದಲ್ಲಿ ಗೀತೆಯನ್ನು ನುಡಿಸಲಾಯಿತು ಎಂದು ತಿಳಿದುಕೊಳ್ಳಬೇಡಿ. ಈಗ ಈ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಭಾಷೆ ಇದೆ. ಎಂತಹ ರಾಜರು ಇರುತ್ತಾರೋ ಆ ರಾಜರು ತಮ್ಮ ಭಾಷೆಯನ್ನು ಬಳಸುತ್ತಾರೆ. ಆ ರಾಜರಿಗೆ ತಕ್ಕಂತೆ ಆ ರಾಜ್ಯದಲ್ಲಿ ಅದೇ ರೀತಿ ಭಾಷೆ ನಡೆಯುತ್ತದೆ. ಯಾವ ರಾಜರು ಕೂಡ ಸಂಸ್ಕೃತ ಭಾಷೆಯನ್ನು ಬಳಸುವುದಿಲ್ಲ. ಇಲ್ಲಿ ಬಾಬಾ ಸಂಸ್ಕೃತದಲ್ಲಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಿಲ್ಲ. ಪರಮಾತ್ಮ ತಂದೆ ರಾಜಯೋಗವನ್ನು ಕಲಿಸುತ್ತಾರೆ. ಸತ್ಯುಗಕ್ಕೋಸ್ಕರ ತಂದೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಈ ಕಾಮ ವಿಕಾರದ ಮೇಲೆ ನೀವೀಗ ವಿಜಯವನ್ನು ಪಡೆದುಕೊಳ್ಳಿ. ಪರಮಾತ್ಮ ತಂದೆ ಮಕ್ಕಳಿಗೆ ಪ್ರತಿಜ್ಞೆಯನ್ನು ಮಾಡಿಸುತ್ತಾರೆ. ಯಾರೆಲ್ಲ ಇಲ್ಲಿಗೆ ಬರುತ್ತಾರೋ ಅವರ ಮೂಲಕ ಪ್ರತಿಜ್ಞೆಯನ್ನು ಮಾಡಿಸಲಾಗುತ್ತದೆ. ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದರಿಂದ ನೀವು ಜಗಜ್ಜೀತರಾಗುತ್ತೀರಾ. ಕಾಮ ವಿಕಾರವೇ ಮುಖ್ಯವಾದ ವಿಕಾರ ಆಗಿದೆ. ಈ ಕಾಮ ವಿಕಾರದ ಮೂಲಕ ಹಿಂಸೆಯನ್ನು ಮಾಡುವುದು ದ್ವಾಪರ ಯುಗದಿಂದ ನಡೆಯುತ್ತಿದೆ. ದ್ವಾಪರ ಯುಗದಿಂದ ಕಾಮ ವಿಕಾರದ ಕಾರಣ ವಾಮಮಾರ್ಗ ಪ್ರಾರಂಭ ಆಗುತ್ತದೆ. ದೇವತೆಗಳು ಹೇಗೆ ವಾಮಮಾರ್ಗದಲ್ಲಿ ಬರುತ್ತಾರೆ? ದೇವತೆಗಳು ವಾಮಮಾರ್ಗಕ್ಕೆ ಬಂದಂತಹ ನೆನಪಾರ್ಥದ ಮಂದಿರ ಕೂಡ ಇದೆ. ಆ ಮಂದಿರದಲ್ಲಿ ಬಹಳಷ್ಟು ಚೀಚಿ ಕೊಳಕು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಇನ್ನು ದೇವತೆಗಳು ಯಾವಾಗ ವಾಮಮಾರ್ಗಕ್ಕೆ ಹೋದರು ಅನ್ನುವ ತಿಥಿ ತಾರೀಖಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇದರಿಂದ ಸಿದ್ಧ ಆಗುತ್ತದೆ, ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವ ಕಾರಣ ಎಲ್ಲರೂ ಕಪ್ಪಾಗುತ್ತಾರೆ. ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವ ಕಾರಣ ಮನುಷ್ಯರ ಹೆಸರು ರೂಪ ಕೂಡ ಬದಲಾಗುತ್ತದೆ. ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವ ಕಾರಣ ಎಲ್ಲರೂ ಕಬ್ಬಿಣದ ಯುಗದ ನಿವಾಸಿಗಳಾಗುತ್ತಾರೆ. ಈಗ ಪಂಚತತ್ವ ಕೂಡ ತಮೋ ಪ್ರಧಾನ ಆಗಿದೆ. ಆದ್ದರಿಂದ ಎಲ್ಲರ ಶರೀರ ಕೂಡ ತಮೋ ಪ್ರಧಾನ ಆಗಿದೆ. ಜನ್ಮವನ್ನು ಪಡೆದುಕೊಂಡಾಗಲೇ ಕೆಲವರು ಒಂದು ರೀತಿ ಇದ್ದರೆ ಇನ್ನು ಕೆಲವರು ಇನ್ನೊಂದು ರೀತಿ ಇರುತ್ತಾರೆ. ಸತ್ಯುಗದಲ್ಲಿ ಎಲ್ಲರೂ ಸಂಪೂರ್ಣ ಸುಂದರ ಶರೀರವುಳ್ಳವರಾಗಿರುತ್ತಾರೆ. ಅಂದರೆ ಸತ್ಯುಗದಲ್ಲಿ ಸಂಪೂರ್ಣ ಸುಂದರ ಶರೀರ ನಿಮಗೆ ಪ್ರಾಪ್ತಿಯಾಗಿರುತ್ತದೆ. ಈ ಸಮಯದಲ್ಲಿ ತಮೋ ಪ್ರಧಾನರಾಗಿರುವ ಕಾರಣ ಅಂಥದ್ದೇ ಶರೀರ ನಮಗೆ ಪ್ರಾಪ್ತಿಯಾಗಿದೆ. ಮನುಷ್ಯರು ಈಶ್ವರ, ಪ್ರಭು ಮುಂತಾದ ಅನೇಕ ಹೆಸರಿನಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಆದರೆ ಪಾಪ ಅವರಿಗೆ ಯಾವ ಜ್ಞಾನದ ಮಾತೂ ಗೊತ್ತಿಲ್ಲ. ಆತ್ಮ ತನ್ನ ತಂದೆಯನ್ನು ನೆನಪು ಮಾಡುತ್ತದೆ, ಹೇ ಬಾಬಾ, ನೀವು ಬಂದು ನನಗೆ ಶಾಂತಿಯನ್ನು ನೀಡಿ ಎಂದು.
ಇಲ್ಲಿ ನಾವು ಕರ್ಮೇಂದ್ರಿಯದ ಮೂಲಕ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೇವೆ ಅಂದ ಮೇಲೆ ಈ ಜಗತ್ತಿನಲ್ಲಿ ನಮಗೆ ಶಾಂತಿ ಹೇಗೆ ಸಿಗಲು ಸಾಧ್ಯ? ವಿಶ್ವದಲ್ಲಿ ಶಾಂತಿ ಇತ್ತು. ಯಾವಾಗ ವಿಶ್ವದಲ್ಲಿ ಶಾಂತಿ ಇತ್ತು ಅಂದರೆ ಯಾವಾಗ ಈ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತು ಆಗ ವಿಶ್ವದಲ್ಲಿ ಶಾಂತಿ ಇತ್ತು. ಆದರೆ ಜಗತ್ತಿನ ಜನ ಕಲ್ಪದ ಆಯಸ್ಸನ್ನು ಲಕ್ಷಾಂತರ ವರ್ಷ ಎಂದು ಹೇಳಿದ್ದಾರೆ. ಆದ್ದರಿಂದ ಮನುಷ್ಯರು ಪಾಪ ಹೇಗೆ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಯಾವಾಗ ಈ ದೇವತೆಗಳ ರಾಜ್ಯ ಇತ್ತು ಆಗ ಒಂದೇ ರಾಜ್ಯ ಒಂದೇ ಧರ್ಮ ಇತ್ತು. ಬೇರೆ ಯಾವ ದೇಶದಲ್ಲೂ ಕೂಡ ಒಂದೇ ಧರ್ಮ ಒಂದೇ ರಾಜ್ಯ ಇರುತ್ತದೆ ಎಂದು ಎಂದೂ ಹೇಳುವುದಿಲ್ಲ. ಈಗ ಒಂದೇ ರಾಜ್ಯ ಸ್ಥಾಪನೆ ಆಗಬೇಕು ಎಂದು ಆತ್ಮ ಬೇಡಿಕೊಳ್ಳುತ್ತದೆ. ಈಗ ನಾವು ಒಂದು ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು ಆತ್ಮರಾದ ನಿಮಗೆ ಗೊತ್ತಿದೆ. ಸತ್ಯುಗದಲ್ಲಿ ನೀವು ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗಿರುತ್ತೀರಾ. ಪರಮಾತ್ಮ ತಂದೆ ನಮಗೆ ಸರ್ವಸ್ವವನ್ನೂ ಕೊಡುತ್ತಾರೆ. ಪರಮಾತ್ಮ ತಂದೆ ಕೊಡುವಂತಹ ರಾಜ್ಯವನ್ನು ನಮ್ಮಿಂದ ಯಾರೂ ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ನಾವು ಇಡೀ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ವಿಶ್ವ ಅಂದರೆ ಸೂಕ್ಷ್ಮ ವತನದಲ್ಲಿ ಇಲ್ಲ. ವಿಶ್ವ ಅಂದರೆ ಮೂಲವತನದಲ್ಲೂ ಕೂಡ ಇಲ್ಲ. ಮೂಲವತನ ಅಥವಾ ಸೂಕ್ಷ್ಮ ವತನಕ್ಕೆ ವಿಶ್ವ ಎಂದು ಕರೆಯುವುದಿಲ್ಲ. ಈ ಸಾಕಾರ ಜಗತ್ತಿನಲ್ಲಿ ಈ ಸೃಷ್ಟಿಚಕ್ರ ತಿರುಗುತ್ತಿರುತ್ತದೆ. ಈ ಸೃಷ್ಟಿಚಕ್ರದ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿದೆ. ರಚಯಿತ ಆದಂತಹ ತಂದೆಗೆ ಮಾತ್ರ ಈ ಚಕ್ರದ ಬಗ್ಗೆ ಗೊತ್ತಿದೆ. ಪರಮಾತ್ಮ ತಂದೆ ರಚನೆಯನ್ನು ರಚಿಸುವುದಿಲ್ಲ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಸಂಗಮ ಯುಗದಲ್ಲಿ ಬರುತ್ತಾರೆ. ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡಲು ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ದೂರ ದೇಶದಿಂದ ಪರಮಾತ್ಮ ತಂದೆ ಈಗ ಬಂದಿದ್ದಾರೆ. ನಿಮಗೆ ಗೊತ್ತಿದೆ, ಹೊಸ ಜಗತ್ತು ನಮಗೋಸ್ಕರ ಸ್ಥಾಪನೆ ಆಗುತ್ತಿದೆ. ಪರಮಾತ್ಮ ತಂದೆ ಆತ್ಮರಾದ ನಮಗೆ ಶೃಂಗಾರವನ್ನು ಮಾಡುತ್ತಿದ್ದಾರೆ. ತಂದೆ ಆತ್ಮದ ಶೃಂಗಾರವನ್ನು ಮಾಡಿದಾಗ ಆತ್ಮದ ಜೊತೆಗೆ ಶರೀರದ ಶೃಂಗಾರ ಕೂಡ ಆಗಿಬಿಡುತ್ತದೆ. ಆತ್ಮ ಪವಿತ್ರ ಆದಾಗ ಆತ್ಮಕ್ಕೆ ಸತೋಪ್ರಧಾನ ಶರೀರ ಪ್ರಾಪ್ತಿಯಾಗುತ್ತದೆ. ಸತೋಪ್ರಧಾನ ತತ್ವದಿಂದ ತಯಾರಾದ ಶರೀರ ನಿಮಗೆ ಪ್ರಾಪ್ತಿಯಾಗುತ್ತದೆ. ಸತ್ಯುಗದಲ್ಲಿ ದೇವತೆಗಳ ಶರೀರ ಸತೋಪ್ರಧಾನ ಶರೀರ ಆಗಿರುತ್ತದೆ. ಆದ್ದರಿಂದ ಸತ್ಯುಗದಲ್ಲಿ ಸ್ವಾಭಾವಿಕವಾಗಿ ಸುಂದರರಾಗಿ ಇರುತ್ತಾರೆ. ಸತ್ಯುಗದಲ್ಲಿ ಸ್ವಾಭಾವಿಕ ಸೌಂದರ್ಯ ಇರುತ್ತದೆ. ಆದ್ದರಿಂದ ಧರ್ಮದಲ್ಲಿ ಶಕ್ತಿ ಇದೆ ಎಂದು ಕರೆಯಲಾಗುತ್ತದೆ. ಈಗ ಶಕ್ತಿ ಎಲ್ಲಿಂದ ಸಿಗುತ್ತದೆ? ಕೇವಲ ಒಂದೇ ಒಂದು ದೇವಿ ದೇವತಾ ಧರ್ಮ ಇದೆ. ಆ ದೇವತಾ ಧರ್ಮದ ಮೂಲಕ ಶಕ್ತಿ ಸಿಗುತ್ತದೆ. ಈ ದೇವತೆಗಳು ಸಂಪೂರ್ಣ ವಿಶ್ವಕ್ಕೆ ಮಾಲೀಕರಾಗುತ್ತಾರೆ. ಬೇರೆ ಯಾರೂ ಕೂಡ ವಿಶ್ವಕ್ಕೆ ಮಾಲೀಕರಾಗುವುದಿಲ್ಲ. ಈಗ ನಿಮಗೆ ಎಷ್ಟೊಂದು ಶಕ್ತಿ ಪ್ರಾಪ್ತಿಯಾಗುತ್ತಿದೆ. ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಶಿವತಂದೆ ಬ್ರಹ್ಮನ ಮೂಲಕ ಸ್ಥಾಪನೆ ಮಾಡುತ್ತಾರೆ ಎಂದು ಬರೆಯಲಾಗಿದೆ. ಈ ಜ್ಞಾನದ ಮಾತಿನ ಬಗ್ಗೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬ್ರಾಹ್ಮಣ ಕುಲವನ್ನು ಸ್ಥಾಪನೆ ಮಾಡುತ್ತೇನೆ.
ನಂತರ ಬ್ರಾಹ್ಮಣ ಕುಲದ ಆತ್ಮರನ್ನು ಸೂರ್ಯವಂಶಿ ಮನೆತನಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಪಾಸಾಗಿ ಸೂರ್ಯವಂಶಿ ಮನೆತನದಲ್ಲಿ ಬರುತ್ತಾರೆ. ಇದು ಸಂಪೂರ್ಣ ಜ್ಞಾನದ ಮಾತಾಗಿದೆ. ಜಗತ್ತಿನ ಜನ ಪುನಃ ಸ್ಥೂಲ ಬಾಣ ಮತ್ತು ಸ್ಥೂಲ ಆಯುಧವನ್ನು ತೋರಿಸುತ್ತಾರೆ. ಬಾಣವನ್ನು ಹೊಡೆಯುವುದನ್ನು ಜನ ಕಲಿಸುತ್ತಾರೆ. ಸಣ್ಣ ಮಕ್ಕಳಿಗೂ ಕೂಡ ಬಂದೂಕನ್ನು ಹೇಗೆ ಉಪಯೋಗ ಮಾಡಬೇಕು ಎಂದು ಕಲಿಸುತ್ತಾರೆ. ಈಗ ಪುನಃ ನಿಮ್ಮ ಬಳಿ ಯೋಗದ ಬಾಣ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಇಲ್ಲಿ ಹಿಂಸೆಯ ಯಾವ ಮಾತೂ ಇಲ್ಲ. ನಿಮ್ಮ ಈ ಶಿಕ್ಷಣ ಗುಪ್ತ ಶಿಕ್ಷಣ ಆಗಿದೆ. ನೀವು ಆಧ್ಯಾತ್ಮಿಕ ರಕ್ಷಣಾ ದಳದ ಯೋಧರಾಗಿದ್ದೀರಾ. ನೀವು ಆತ್ಮಿಕ ರಕ್ಷಣಾ ದಳದ ಯೋಧರಾಗಿದ್ದೀರಾ. ನಿಮ್ಮ ಬಗ್ಗೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಆತ್ಮಿಕ ರಕ್ಷಣಾ ದಳದ ಯೋಧರು ಹೇಗೆ ಇರಲು ಸಾಧ್ಯ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ನೀವು ಗುಪ್ತ ರೂಪದಲ್ಲಿ ಇದ್ದೀರಾ. ಆಧ್ಯಾತ್ಮಿಕ ಆತ್ಮಿಕ ರಕ್ಷಣಾ ದಳದ ಯೋಧರು ನೀವಾಗಿದ್ದೀರಾ. ಇಡೀ ಜಗತ್ತನ್ನೇ ನೀವು ರಕ್ಷಣೆ ಮಾಡುತ್ತೀರಾ. ಈಗ ಜಗತ್ತಿನಲ್ಲಿರುವ ಎಲ್ಲಾ ವ್ಯಕ್ತಿಗಳ ನೌಕೆ ಮುಳುಗಿ ಹೋಗಿದೆ. ಇನ್ನು ಚಿನ್ನದ ಲಂಕೆಯಂತೂ ಇರುವುದಿಲ್ಲ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಚಿನ್ನದ ದ್ವಾರಿಕೆ ಭೂಮಿಯ ಒಳಗಡೆ ಹೋಗಿದೆ, ಅದು ಪುನಃ ಹೊರಗಡೆ ಬರುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ದ್ವಾರಿಕೆಯಲ್ಲೂ ಕೂಡ ಈ ದೇವತೆಗಳ ರಾಜ್ಯ ಇತ್ತು. ಆದರೆ ಸತ್ಯಯುಗದಲ್ಲಿ ಅಂತಹ ಚಿನ್ನದ ದ್ವಾರಿಕೆ ಇತ್ತು. ಸತ್ಯುಗದ ರಾಜರ ಡ್ರೆಸ್ಸೇ ಬೇರೆ ಆಗಿರುತ್ತದೆ. ಸತ್ಯುಗದ ರಾಜರ ಡ್ರೆಸ್ ಸಂಪೂರ್ಣ ಭಿನ್ನ ಆಗಿರುತ್ತದೆ. ತ್ರೇತಾಯುಗದ ರಾಜರ ಡ್ರೆಸ್ಸೇ ಬೇರೆ ಆಗಿರುತ್ತದೆ. ಭಿನ್ನ ಭಿನ್ನ ಡ್ರೆಸ್, ಭಿನ್ನ ಭಿನ್ನ ರೀತಿ ಪದ್ಧತಿ ಸತ್ಯುಗ ಮತ್ತು ತ್ರೇತಾಯುಗದಲ್ಲಿ ಇರುತ್ತದೆ. ಪ್ರತಿಯೊಬ್ಬ ರಾಜನ ರೀತಿ ಪದ್ಧತಿ ಬೇರೆ ಆಗಿದೆ. ಸತ್ಯುಗದ ಹೆಸರನ್ನು ಕೇಳಿದ ತಕ್ಷಣ ಮನಸ್ಸಿಗೆ ಖುಷಿಯಾಗುತ್ತದೆ. ಎಲ್ಲರೂ ಹೇಳುತ್ತಾರೆ ಸ್ವರ್ಗ ವೈಕುಂಠ ಎಂದು. ಆದರೆ ಸ್ವರ್ಗ ಮತ್ತು ವೈಕುಂಠದ ಬಗ್ಗೆ ಯಾವ ಮನುಷ್ಯರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಮುಖ್ಯ ಮಾತು ಅಂದರೆ ದಿಲ್ವಾಡ ಮಂದಿರ ಆಗಿದೆ. ಈ ದಿಲ್ವಾಡ ಮಂದಿರ ನಿಮ್ಮ ಸಂಪೂರ್ಣ ನೆನಪಾರ್ಥವಾದ ಮಂದಿರ ಆಗಿದೆ. ಮಾಡೆಲ್ಸ್ ಅನ್ನು ಸದಾ ಸಣ್ಣದಾಗಿ ನಿರ್ಮಾಣ ಮಾಡುತ್ತಾರೆ. ಈ ದಿಲ್ವಾಡ ಮಂದಿರದಲ್ಲಿ ನಿಮ್ಮ ಎಕ್ಯುರೇಟ್ ಆದ ಮಾಡೆಲ್ಸ್ ಇದೆ. ದಿಲ್ವಾಡ ಮಂದಿರದಲ್ಲಿ ಶಿವತಂದೆ ಕೂಡ ಇದ್ದಾರೆ, ಆದಿದೇವ ಕೂಡ ಇದ್ದಾರೆ. ಮೇಲೆ ಸ್ವರ್ಗವನ್ನು ತೋರಿಸಿದ್ದಾರೆ, ವೈಕುಂಠವನ್ನು ತೋರಿಸಿದ್ದಾರೆ. ಶಿವತಂದೆ ಇದ್ದ ಮೇಲೆ ಅವಶ್ಯವಾಗಿ ಶಿವತಂದೆಗೆ ರಥ ಅಂತೂ ಇರಲೇಬೇಕು ತಾನೆ. ರಥ ಆದಂತಹ ಆದಿದೇವ ಕೂಡ ದಿಲ್ವಾಡ ಮಂದಿರದಲ್ಲಿ ಕುಳಿತಿದ್ದಾರೆ. ಆದರೆ ಈ ಮಾತು ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ. ಬ್ರಹ್ಮನ ಶರೀರ ಶಿವತಂದೆಯ ರಥ ಆಗಿದೆ. ಮಹಾವೀರರೇ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಆತ್ಮಕ್ಕೆ ಹೇಗೆ ಶಕ್ತಿ ಪ್ರಾಪ್ತಿಯಾಗುತ್ತದೆ, ಆತ್ಮದಲ್ಲಿ ಹೇಗೆ ಶಕ್ತಿ ಬರುತ್ತದೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಗಳಿಗೆ ಗಳಿಗೆಗೂ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ.
ಆತ್ಮನಾದ ನಾನು ಸತೋಪ್ರಧಾನ ಆತ್ಮನಾಗಿದ್ದೆ. ನಾನು ಸತೋಪ್ರಧಾನ ಆಗಿದ್ದಾಗ ನನ್ನಲ್ಲಿ ಪವಿತ್ರತೆ ಇತ್ತು. ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ಅವಶ್ಯವಾಗಿ ನಾವು ಪವಿತ್ರರಾಗಿ ಇರುತ್ತೇವೆ. ಈಗ ಇದೆಲ್ಲ ಎಷ್ಟು ಸಹಜವಾದ ಜ್ಞಾನದ ಮಾತಾಗಿದೆ ಅನ್ನುವ ಮಾತು ನಮ್ಮ ಬುದ್ಧಿಯಲ್ಲಿ ಧಾರಣೆ ಆಗಿದೆ. ಭಾರತ ದೇಶ ಸತ್ಯುಗದಲ್ಲಿ ಪವಿತ್ರ ದೇಶ ಆಗಿತ್ತು. ಅಪವಿತ್ರ ಆತ್ಮರು ಸತ್ಯುಗದಲ್ಲಿ ಇರಲು ಸಾಧ್ಯ ಇಲ್ಲ. ಇಷ್ಟೆಲ್ಲಾ ಪತಿತ ಆತ್ಮರು ಹೇಗೆ ವಾಪಸ್ ಮೇಲೆ ಹೋಗಲು ಸಾಧ್ಯ? ಅವಶ್ಯವಾಗಿ ಎಲ್ಲಾ ಆತ್ಮರು ಪವಿತ್ರರಾಗಿ ವಾಪಸ್ ಮನೆಗೆ ಹೋಗುತ್ತಾರೆ. ಈ ಜಗತ್ತಿಗೆ ಬೆಂಕಿ ಹತ್ತುತ್ತದೆ, ನಂತರ ಎಲ್ಲಾ ಆತ್ಮರು ವಾಪಸ್ ಮನೆಗೆ ಹೋಗುತ್ತಾರೆ. ಇನ್ನು ಎಲ್ಲರ ಶರೀರ ಇಲ್ಲೇ ಉಳಿದುಕೊಳ್ಳುತ್ತದೆ. ಕಲಿಯುಗದಲ್ಲಿ ಬಹಳಷ್ಟು ಸಂಕೇತಗಳು ಕೂಡ ಇದೆ. ಹೋಲಿಕಾ ಅನ್ನುವ ಶಬ್ದದ ಅರ್ಥ ಕೂಡ ಯಾರಿಗೂ ಗೊತ್ತಿಲ್ಲ. ಈಗ ಇಡೀ ಜಗತ್ತೇ ಈ ಜ್ಞಾನ ಯಜ್ಞದಲ್ಲಿ ಸ್ವಾಹ ಆಗಬೇಕು. ಇದು ಜ್ಞಾನ ಯಜ್ಞ ಆಗಿದೆ. ಜ್ಞಾನ ಅನ್ನುವ ಶಬ್ದವನ್ನು ತೆಗೆದುಹಾಕಿ ಕೇವಲ ರುದ್ರ ಯಜ್ಞ ಎಂದು ಕರೆಯುತ್ತಾರೆ. ವಾಸ್ತವದಲ್ಲಿ ಇದು ರುದ್ರ ಜ್ಞಾನ ಯಜ್ಞ ಆಗಿದೆ. ಬ್ರಾಹ್ಮಣರ ಮೂಲಕ ಈ ಯಜ್ಞವನ್ನು ರಚನೆ ಮಾಡಲಾಗುತ್ತದೆ. ನೀವು ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೀರಾ. ನೀವು ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾಗಿದ್ದೀರಾ. ಬ್ರಹ್ಮನ ಮೂಲಕ ಮನುಷ್ಯ ಸೃಷ್ಟಿಯನ್ನು ರಚನೆ ಮಾಡಲಾಗುತ್ತದೆ. ಬ್ರಹ್ಮನಿಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಕರೆಯಲಾಗುತ್ತದೆ. ಹೇಗೆ ವಂಶಾವಳಿ ಇರುತ್ತದೆ ತಾನೆ, ಹೇಗೆ ಬೇರೆ ಬೇರೆ ಮನೆತನದವರ ವಂಶಾವಳಿ ಇದೆ. ಈಗ ನಿಮ್ಮ ಬುದ್ಧಿಯಲ್ಲಿ ಇದೆ. ಮೂಲವತನದಲ್ಲಿ ಆತ್ಮರ ವೃಕ್ಷ ಇದೆ. ಕಾಯ್ದೆಗನುಸಾರವಾಗಿ ಮೂಲವತನದಲ್ಲಿ ಆತ್ಮರ ವೃಕ್ಷ ಇದೆ. ಆ ಆತ್ಮರ ವೃಕ್ಷದಲ್ಲಿ ಮೇಲೆ ಶಿವತಂದೆ ಇದ್ದಾರೆ, ನಂತರ ಬ್ರಹ್ಮ ವಿಷ್ಣು ಶಂಕರ ಇದ್ದಾರೆ, ನಂತರ ಲಕ್ಷ್ಮೀ ನಾರಾಯಣ ಮುಂತಾದ ಎಲ್ಲಾ ಮನುಷ್ಯರ ವೃಕ್ಷ ಈ ವೃಕ್ಷ ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆತ್ಮಿಕ ರಕ್ಷಣಾ ದಳದ ಯೋಧರಾಗಿ ಸ್ವಯಂಗೆ ಮತ್ತು ಸರ್ವರಿಗೆ ಮಾರ್ಗದ ಬಗ್ಗೆ ತಿಳಿಸಬೇಕು. ಇಡೀ ಜಗತ್ತನ್ನು ವಿಷದ ಸಾಗರದಿಂದ ಪಾರು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನ ಮತ್ತು ಯೋಗದ ಮೂಲಕ ಪವಿತ್ರರಾಗಿ ಆತ್ಮದ ಶೃಂಗಾರವನ್ನು ಮಾಡಿಕೊಳ್ಳಬೇಕು. ಶರೀರದ ಶೃಂಗಾರವನ್ನು ಮಾಡಿಕೊಳ್ಳಬಾರದು. ಆತ್ಮವನ್ನು ಪವಿತ್ರ ಮಾಡಿಕೊಂಡಾಗ ಸ್ವತಃ ಶರೀರದ ಶೃಂಗಾರ ಆಗುತ್ತದೆ. ಇಂದಿನ ವರದಾನ ಆಗಿದೆ. ದೂರ ಆಗುವ ಬದಲು ಪ್ರತಿಕ್ಷಣ ತಂದೆಯ ಆಶ್ರಯದ ಅನುಭವವನ್ನು ಮಾಡುವಂತಹ ನಿಶ್ಚಯ ಬುದ್ಧಿ ಉಳ್ಳಂತಹ ವಿಜಯೀ ಆತ್ಮರಾಗಿ.
ವಿಜಯೀ ಭವ ಅನ್ನುವ ವರದಾನವನ್ನು ಪ್ರಾಪ್ತಿ ಮಾಡಿಕೊಂಡಂತಹ ಆತ್ಮರು ಪ್ರತಿಕ್ಷಣ ನಾನು ಆಶ್ರಯದಾತನ ಆಶ್ರಯದ ಕೆಳಗಡೆ ಇದ್ದೇನೆ ಎಂದು ಅನುಭವವನ್ನು ಮಾಡುತ್ತಾರೆ. ಅವರ ಮನಸ್ಸಿನಲ್ಲಿ ಸಂಕಲ್ಪ ಮಾತ್ರದಲ್ಲೂ ಕೂಡ ಆಶ್ರಯದಿಂದ ದೂರ ಆಗಿದ್ದೇನೆ ಎಂದು ಅನುಭವ ಆಗುವುದಿಲ್ಲ. ಅಂದರೆ ನನಗೆ ಆಶ್ರಯವೇ ಇಲ್ಲ ಎಂದು ಅನುಭವ ಆಗುವುದಿಲ್ಲ ಮತ್ತು ಒಂಟಿತನದ ಅನುಭವ ಅವರಿಗೆ ಆಗುವುದಿಲ್ಲ. ಎಂದೂ ಕೂಡ ಅವರು ಬೇಸರಕ್ಕೊಳಗಾಗುವುದಿಲ್ಲ ಅಥವಾ ಅಲ್ಪಕಾಲದ ಹದ್ದಿನ ವೈರಾಗ್ಯ ಅವರಿಗೆ ಬರುವುದಿಲ್ಲ. ಅವರು ಎಂದೂ ಯಾವ ಕಾರ್ಯದಿಂದಲೂ ದೂರ ಆಗುವುದಿಲ್ಲ, ಸಮಸ್ಯೆಯಿಂದ ದೂರ ಆಗಲು ಬಯಸುವುದಿಲ್ಲ, ವ್ಯಕ್ತಿಗಳಿಂದ ದೂರ ಆಗುವುದಿಲ್ಲ. ಆದರೆ ಪ್ರತಿಯೊಂದು ಕರ್ಮವನ್ನು ಮಾಡುತ್ತಿದ್ದರು, ಪ್ರತಿಯೊಂದು ಸಮಸ್ಯೆಯನ್ನು ಎದುರಿಸುತ್ತಿದ್ದರು, ಸರ್ವರಿಗೂ ಸಹಯೋಗಿಯಾಗಿದ್ದರೂ ಕೂಡ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಧಾರಣೆ ಮಾಡಿಕೊಂಡಿರುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಒಬ್ಬ ತಂದೆಯ ಕಂಪನಿಯಲ್ಲಿ ಇರಿ, ಅಂದರೆ ಒಬ್ಬ ತಂದೆಯ ಜೊತೆಗೆ ಇರಿ ಮತ್ತು ಪರಮಾತ್ಮ ತಂದೆಯನ್ನೇ ನಿಮ್ಮ ಜೊತೆಗಾರನನ್ನಾಗಿ ಮಾಡಿಕೊಳ್ಳಿ. ಒಬ್ಬ ತಂದೆಯ ಕಂಪನಿಯಲ್ಲೇ ಇರಿ ಮತ್ತು ಪರಮಾತ್ಮ ತಂದೆಯನ್ನು ನಿಮ್ಮ ಕಂಪ್ಯಾನಿಯನ್ನಾಗಿ ಮಾಡಿಕೊಳ್ಳಿ. ಒಳ್ಳೆಯದು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ದಿವ್ಯ ಬುದ್ಧಿ ಅನ್ನುವ ವಿಮಾನದ ಮೂಲಕ ಬಹಳ ಎತ್ತರದ ಉನ್ನತ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು, ಅಂದರೆ ಸರ್ವಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಅವ್ಯಕ್ತ ವತನದ ವಾಸಿಗಳಾಗಿ ವಿಶ್ವದ ಸರ್ವ ಆತ್ಮರ ಬಗ್ಗೆ ಶುಭ ಭಾವನೆ, ಶುಭ ಕಾಮನೆಯನ್ನು ಇಟ್ಟುಕೊಂಡು ಸಹಯೋಗದ ಅಲೆಯನ್ನು ಇಡೀ ವಿಶ್ವದಲ್ಲಿ ಹರಡಿ ಯೋಗದ ಪ್ರಯೋಗದ ಮೂಲಕ ದುಃಖಿ ಆತ್ಮರಿಗೆ, ಅಶಾಂತ ಆದಂತಹ ಆತ್ಮರಿಗೆ ಶಾಂತಿ ಮತ್ತು ಶಕ್ತಿಯ ಕಿರಣವನ್ನು ನೀಡಿ.